ಸೊ ಇಷ್ಟೊಂದು ದೊಡ್ಡ ತಂಡವನ್ನು ಕಟ್ಕೊಂಡು, ಸೊ ಅದರಲ್ಲೂ ಎಲ್ಲ ಹೊಸಬರು, ತುಂಬ ಜನ, ಸೊ ತುಂಬ ಜನ ಹೊಸಬರನ್ನ ಇಟ್ಕೊಂಡು ಒಂಥರ ಹಳ್ಳಿ ಬ್ಯಾಕ್ ಡ್ರಾಪ್ ಕಂಪ್ಲೀಟ್ ಸಿನಿಮಾ ಮಾಡ್ತಾ ಇದ್ದೀರಾ.
ಹೌದು, ಕಂಪ್ಲೀಟ್. ಹೌದು,
ಸೊ ಹೆಂಗೆ ಶುರುವಾಯ್ತಿದು? ಸೊ ಚಿಕ್ಕದಾಗಿ ಹೇಳೋದಾದ್ರೆ ಇದೆಲ್ಲ ಹೆಂಗೆ ಕನೆಕ್ಟ್ ಆಯ್ತು ಎಲ್ಲರೂ?
ಚಿಕ್ಕದಾಗಿ. ಹ್ಞೂ, ಹೊಸಬ್ರು ಇಲ್ಲಿ ಯಾರು ಹೊಸಬ್ರು ಇಲ್ಲ, ಎಲ್ಲರೂ ಒಂದಿಷ್ಟು ಮಾಡಿರೋ ಅಂಥವರೇ ಇರೋದು. ಈಗ ನೋಡ್ತಾ ಇದ್ರೆ ಎಲ್ಲರೂ ಅನುಭವಿ ನಟರೇ ಇರೋದು. Sudharani ಮೇಡಮ್ ಹೌದು.
ಹೌದೌದು, ಆ್ಯಕ್ಚುಲಿ ಹಂಗೋದ್ರೆ ಹೌದು.
ಸೊ ನಮ್ಮ ಹೀರೋ ಹೊಸಬ್ರು ಇರ್ಬೋದು, ಬಟ್ ಅವ್ರದ್ದು ಸೆಕೆಂಡ್ ಸಿನಿಮಾ.
ಹ್ಞೂ
ಸೊ ಈ ಸಿನಿಮಾ ಶುರುವಾಗಿದ್ದೇ ಒಂದು ಮ್ಯಾಜಿಕ್. ಅಂದರೆ ಸಡನ್ನಾಗಿ ನನಗೆ ಹೀರೋ ಫೋನ್ ಮಾಡ್ತಾರೆ, ಅದೊಂದು ಫಸ್ಟ್ ಸಿನಿಮಾ ಆದಮೇಲೆ ಏನೋ ನೆಕ್ಸ್ಟ್ ಮಾಡಬೇಕು, ಒಂದು ಒಳ್ಳೆ ಸಬ್ಜೆಕ್ಟ್ ಮಾಡಬೇಕು ಅಂತ ಕುತ್ಕೊಂಡು ಶುರುವಾಗಿರೋವಂಥದ್ದು. ನೆಕ್ಸ್ಟ್ ಪ್ರೊಡ್ಯೂಸರ್ ಹತ್ರ ಹೋದ್ವಿ, ಪ್ರೊಡ್ಯೂಸರ್ ಕತೆ ಹೇಳೋದು, ಯಾರು ಇಂಪ್ರೆಸ್ ಆದರು. ಸೊ ಆಮೇಲೆ ಒಂದೊಂದೇ ಸೇರ್ಕೊಂಡು ಈ ಕತೆಗೆ ಯಾರು ಕ್ಯಾಮ್ರಾಮ್ಯಾನ್ ಯಾರು, ಇವಾಗ ಇದಕ್ಕೆ ಕೊರಿಯೋಗ್ರಾಫರ್ ಯಾರು, ಫೈಟ್ ಮಾಸ್ಟರ್ ಯಾರು, ಸೊ ಈ ಪಾತ್ರ ಇವಾಗ ಟೋನಿ ಅಂತ ಬಂದರೆ ಟೋನಿ ಪಾತ್ರಗೆ ಯಾರು, ತುಂಬ ಜನ ಹುಡುಕಿದ್ವಿ. ಆಮೇಲೆ ಇವ್ರ ಬಗ್ಗೆ ಒಂದಿಷ್ಟು ಪ್ರೊಫೈಲ್, ಇವರು ನಂಗೆ ಫಸ್ಟಿಂದನೂ ಪರಿಚಯ ಇದ್ದರೆ ಓಕೆ ಟೋನಿ ಪಾತ್ರ ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಸಿದ್ದು ಫಸ್ಟಿಂದ ಪರಿಚಯ ಇದ್ದರು, ಸೊ ಸಿದ್ದು ಈ ಕ್ಯಾರೆಕ್ಟರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಆ ಥರ ಎಲ್ಲ ಹುಡ್ಕೊಂಡು ಆಮೇಲೆ ಈಗ ಒಂದಿನ ಸಿದ್ದು ಜೊತೆ ಒಂದು ಚೇತನ್ ದುರ್ಗ, ಗಿಲ್ಲಿ ನಟ ಇಬ್ಬರು ಇದ್ದಾರೆ. ಸೊ ಅವರಿಬ್ಬರು ಹೀರೋ ಫ್ರೆಂಡ್ಸ್ ಆಗಿ ಒಂದು ಕಾಮಿಡಿಯನ್ಸ್. ಸೊ ಆ ಕ್ಯಾರೆಕ್ಟರ್ ಇದ್ದರೆ ಚೆನ್ನಾಗಿರತ್ತೆ ಅಂತ ಒಂದು ಮಂಡ್ಯದ ಭಾಗದಲ್ಲ ಮಾಡ್ತಿದ್ರಿಂದ ಸಿದ್ದು ಮತ್ತು ಗಿಲ್ಲಿ ನಮ್ಗೆ ತುಂಬ ಪ್ಲಸ್ ಆಯಿತು. ಸೊ ಆ ಥರ ಒಬ್ಬೊಬ್ಬರೇ ಕ್ಯಾರೆಕ್ಟರ್ ಹುಡ್ಕೊಂಡ್ರು. Sudharani ಮೇಡಮ್ ಒಂದು ಬ್ಲೈಂಡ್ ಮದರ್ ಕ್ಯಾರೆಕ್ಟರ್ ಅಂತ ಬಂದಾಗ ಯಾರು ಸೆಟ್ ಆಗ್ತಾರೆ? ಸೊ Sudharani ಮೇಡಮ್ ಅಂದರೆ ಯಾರು ಸೆಟ್ ಆಗ್ತಾರೆ ತುಂಬ ರಿಸರ್ಚ್ ಮಾಡಿ ಪ್ರತಿಯೊಂದು ಕ್ಯಾರೆಕ್ಟರ್ನು ಹುಟ್ಟಾಕಿರೋದ್ರಿಂದ ಇವತ್ತು ಈ ಸಿನಿಮಾ ಈ ಫೋನ್ ನೀವು ನೋಡಿದಾಗ ಇವಾಗ ಇಷ್ಟೊಂದು ಎಲ್ಲ ಕಡೆ ನಮ್ಮ ಸಿನಿಮಾದ ಬಗ್ಗೆ ಮಾತಾಡ್ತಿದ್ದಾರೆ, ಸಿನಿಮಾ ಈ ಥರ ಬರ್ತಾ ಇದೆ ಅಂದರೆ ಸೊ ಅದಕ್ಕೆ ಇಷ್ಟೊಂದು ಜನ ಆರ್ಟಿಸ್ಟ್ಗಳು ಒಂದು ಅದಾಗದ ಎಲ್ಲ ಕೂಡಿ ಬಂತು. ಸೊ ಕೂಡಿ ಬರೋಕೆ ಒಂದು ಒಳ್ಳೆ ಸಿನಿಮಾ ಆಯಿತು, ಒಂದು ಒಳ್ಳೆ ಕತೆಗೆ ಎಲ್ಲರೂ ಸಪೋರ್ಟಾಗಿ ನಿಂತರು. ಸೊ ಒಂದೊಳ್ಳೆ ಸಿನಿಮಾ ಮಾಡಿದ್ದೀವಿ. ಆಮೇಲೆ ಇದು ಹಳ್ಳಿ ಬ್ಯಾಕ್ಗ್ರೌಂಡ್ ನಿಜವಾಗ್ಲೂ, ಯಾಕಂದರೆ ನಾವು ಇತ್ತೀಚಿನ ದಿನಗಳಲ್ಲಿ ಹಳ್ಳಿ ಬ್ಯಾಕ್ಗ್ರೌಂಡ್ ಸಿನಿಮಾಗಳು ತುಂಬ ಕಡಿಮೆ ಆಗಿದ್ದಾವೆ. ಆಮೇಲೆ ನೀವು ಅವಾಗೆಲ್ಲ ನೋಡ್ಬೋದಿತ್ತು ಬಂಗಾರದ ಮನುಷ್ಯ, ಈ ಥರ ತುಂಬ ಸಿನಿಮಾಗಳು, ಪುಟ್ನಂಜ, ಈ ಥರ ತುಂಬ ಹಳ್ಳಿ ಸಿನಿಮಾಗಳು ಬರೋದು, ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಬಂದು ಥಿಯೇಟ್ರಿಗೆ ಕೂರೋದು. ಇವಾಗ ನೀವು ಯಾವ್ದಾದ್ರು ಮನೇಲಿ ಹೋಗಿ ನಿಮ್ಮ ಫ್ಯಾಮಿಲಿ ಯಾರು ಕೇಳಿದ್ರೆ ಅಯ್ಯೋ ಇವಾಗೆಲ್ಲ ಫ್ಯಾಮಿಲಿ ಸಿನಿಮಾ ಎಲ್ಲ ಬರ್ತಾ ಇದೆ ಅಂತಾರೆ. ಸೊ ಅದು ಎಲ್ರಿಗೂ ಆಲ್ಮೋಸ್ಟ್ ನನಗೆ ಅಂತಲ್ಲ, ಪ್ರತಿಯೊಬ್ಬರು ಮೈಂಡಲ್ಲೂ ಇದೆ ಅದು. ಸೊ ಅದಕ್ಕೋಸ್ಕರ ಇಡೀ ಫ್ಯಾಮಿಲಿ ಕೂತು ನೋಡೋಂಥ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಮೊದಲು ತಲೆಯಲ್ಲಿ ಬಂತು. ಆಮೇಲೆ ಹಳ್ಳಿಲಿರೋ ಪ್ರಾಬ್ಲಮ್ಸ್ಗಳೆಲ್ಲ ನೋಡ್ತಾ ಇದ್ವಿ. ಸೊ ಅದನ್ನು ಜನಗಳಿಗೆ ಹೇಳಬೇಕು ಅಂತ. ಮೇಜರ್ ಇದೊಂದು ಸಿನಿಮಾ ಕಮರ್ಷಿಯಲ್ ಅಂತ ಅನ್ಕೋಬೋದು, ಬಟ್ ಕಮರ್ಷಿಯಲ್ ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ಇದೆ, ಒಂದು ಒಳ್ಳೆ ಸಸ್ಪೆನ್ಸ್ ಇದೆ ಸಿನಿಮಾದಲ್ಲಿ. ಸೊ ಒಂದು ಫ್ರೆಶ್ ಸಿನಿಮಾ, ನಿಮ್ಗೆ ಫ್ರೆಶ್ ಫೀಲ್ ಆಗೋದು. ಇವಾಗ ನಾವು ಮಂಡ್ಯದ ಸಾಯಂಕಾಲ ಮಂಡ್ಯಗೆ ಫೇಮಸ್ ಅಂದ ತಕ್ಷಣ ಅವ್ರು ರೆಗ್ಯುಲರ್ ಮಂಡ್ಯ ಭಾಗದಲ್ಲಿ ಬಂದಿರೋ ಥರದೇ ಸಿನಿಮಾನೇನೋ, ಈಗ ರೀಸೆಂಟಾಗಿ ಉಪಾಧ್ಯಕ್ಷ, ಅಧ್ಯಕ್ಷ, ಕಿರಾತಕ, ರಾಜಹುಲಿ ಈ ಥರ ಸಿನಿಮಾನೇನೋ ಅಂತ ಫೀಲ್ ಮಾಡ್ಬೋದು. ಖಂಡಿತವಾಗ್ಲೂ ಆ ಥರದ್ದಲ್ಲ. ನಾವು ಮಂಡ್ಯ ಅನ್ನೋದೊಂದು ಹಳ್ಳಿ ವಿಷಯ ಇಟ್ಟಿರೋದು, ಮಂಡ್ಯ ಇಟ್ಟಿರೋದು. ಇದು ಪ್ರತಿಯೊಂದು ಹಳ್ಳಿಗೂ ಕನೆಕ್ಟ್ ಆಗುವಂಥ ಒಂದು ಸಿನಿಮಾ. ನೀವು ಯಾವುದೇ ದೇಶದಲ್ಲಿ ಯಾವುದೇ ಹಳ್ಳಿಲಿದ್ದರೂ ಅಲ್ಲಿ ಎಲ್ರಿಗೂ ಕನೆಕ್ಟ್ ಆಗುವಂಥ ವಿಷಯ. ಯಾಕಂದ್ರೆ ಹಳ್ಳಿ ಪ್ರಾಬ್ ಸಮಸ್ಯೆನ ನಾವು ತಂದಿಡ್ತಾ ಇದ್ದೀವಿ. ಅಂದರೆ ಎಕ್ಸಾಂಪಲ್, ಇವಾಗ ಪ್ರತಿಯೊಬ್ಬರು ಈಗ ತನ್ನ ತಾಯಿ ಏನು ಯೋಚಿಸ್ತಾರೆ, ಈಗ ನನ್ನ ಮಗ ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಈ ಥರ ಏನೇನೋ ಯೋಚಿಸ್ ಅಂದರೆ ದೊಡ್ಡ ದೊಡ್ಡದೇ ಯೋಚಿಸಿರ್ತಾರೆ. ತನ್ನ ಮಗ ಬ ರೈತ ಆಗಬೇಕು, ಇಲ್ಲ ಒಬ್ಬ ಆರ್ಮಿ ಆಗಬೇಕಂತ ಯೋಚಿಸಲ್ಲ. ಸೊ ಆಮೇಲೆ ಎರಡನೇ ಪಾಯಿಂಟ್ ಏನಂದರೆ, ನಾವು ಯಾವತ್ತು ಸಿಟಿನ ಉದ್ಧಾರ ಮಾಡೋ ಕಡೆನೇ ಯೋಚಿಸ್ತಾ ಇದ್ದೀವಿ, ಹಳ್ಳಿಗಳನ್ನ ಉದ್ಧಾರ ಮಾಡೋ ಕಡೆ ಯೋಚಿಸ್ತಾ ಇಲ್ಲ. ನಮಗಿಲ್ಲಿ ಬೆಂಗಳೂರು ಗ್ರೀನ್ ಸಿಟಿ ಆಗಬೇಕು, ಅಲ್ಲಿ ಆ ಸಿಟಿ ಆಗಬೇಕು, ಇಲ್ಲಿ ಈ ಸಿಟಿ ಆಗಬೇಕು, ಆ ಕಡೆನೇ ಜಾಸ್ತಿ ಎಲ್ಲರದ್ದು ಒಲವಿರುತ್ತೆ. ಸೊ ಒಂದು ಹಳ್ಳಿಯಿಂದನೇ ಹೋದರೆ ಇದು ಡೆಲ್ಲಿಲಿ ಏನೂ ಆಗಲ್ಲ. ನೀವು ಹಳ್ಳಿಯಿಂದ ಹಳ್ಳಿಲಿ ಉದ್ಧಾರ ಆದ್ರೇ ದೇಶ ಉದ್ಧಾರ ಆಗೋಕ್ಕಾಗೋದು. ಸೊ ಇಂಥ ಒಂದು ಇಷ್ಟೊಂದು ವಿಷಯನ ಇಟ್ಕೊಂಡು ಹುಟ್ಟಾಕಿರೋ ಕತೆ ಈ Sambhavami yuge yuge.
ಸೂಪರ್.
ಸ್ವಾಮಿ ಸರ್, ನೀವು ಇದುವರೆಗೂ ಮಾಡಿದ್ದೀರಾ ತುಂಬ ಈ ಥರ ಸಿನಿಮಾಗಳು, ಬಟ್ ಹಳ್ಳಿ ಡಾ ಅಂತ ಬಂದಾಗ ವೇದ ಸಿನಿಮಾದಲ್ಲಿ ಸ್ವಲ್ಪ ಕನೆಕ್ಟ್ ಆಗುತ್ತೆ.
ಹಾಂ ಸರ್, ಹೌದು
ಬಟ್ ಈ ಸಿನಿಮಾ ಅಂತ ಬಂದಾಗ ಸೊ ವಿಲನ್ ಶೇಡು, ಸೊ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಫ್ಯಾನ್ಸ್ ಆಗಿರಲಿ, ಕನ್ನಡ ಜನತೆ ಆಗಿರಲಿ?
ಸರ್. ಏನಂದರೆ first of all director sir ಬಗ್ಗೆ ಹೇಳೋದಿದ್ರೆ ನೋಡಿ, ಈಗ ನೀವು ನೀವು ಕೇಳಿದ ಪ್ರಶ್ನೆಗೆ ಎಷ್ಟು ಫಂಬಲ್ ಆಗದೆ ನಿರ್ಗ ಸೂಪರಾಗಿ ಆನ್ಸರ್ ಮಾಡಿದ್ರು. ಅದೇ ಡಿಫ್ರೆನ್ಸ್ ಒಬ್ಬ ಡೈರೆಕ್ಟರ್ಗೂ ಆರ್ಟಿಸ್ಟ್ಗೂ ಆಯಿತಾ. ಅಷ್ಟು ತುಂಬ ಚೆನ್ನಾಗಿ ಕತೆ ಮಾಡ್ಕೊಂಡಿದ್ದಾರೆ. ತುಂಬ ಹಳೆ ಪರಿಚಯ, ಈ ಥರ ಒಂದು ಕತೆ ಇದೆ, ಈ ಥರ ಕ್ಯಾರೆಕ್ಟರ್ ಇದೆ ಅಂತ ಹೇಳುವಾಗ ಅದರಲ್ಲೂ ಒಂಥರ ಹಳ್ಳಿ ಸೊಗಡಿನ ಕತೆ ಅಂತ ಹೇಳಿದ್ರೆ ನನಗೆ ಫಸ್ಟ್ ಆಫ್ ಆಲ್ ತುಂಬ ಇಷ್ಟ, ಯಾರಿಗಾದರೂ ಇಷ್ಟ ಆಗಿಬಿಡ್ತದೆ.
ಹ್ಞೂ
ಸೊ ಮಾಡಿದೆ. ಜೊತೆಗೆ ದೊಡ್ಡ ದೊಡ್ಡ ತಾರಾಗಣ ಇದೆ, Bhavya ಮೇಡಮ್ ಆಗಿರ್ಬೋದು, Sudharani ಮೇಡಮು, Pramod Shetty ಅವರು, ಬಾಲ ಸರು, ವಿಕ್ಟ್ರಿ ವಾಸು ಅಂತೇಳಿ ತುಂಬ ಜನಗಳಿದ್ದಾರೆ. ತುಂಬ ಕನೆಕ್ಟ್ ಆಯಿತು ನನಗೆ ಇವರು ಹೇಳಿದ ಕ್ಯಾರೆಕ್ಟರ್ ಆಗಿರ್ಬೋದು, ಇವರು ಹೇಳಿದಂಥ ಇಷ್ಟು ಯಾರು ತಾರಗೊಳಗೆ ಯಾರೆಲ್ಲ ಇದ್ದಾರೆ, ನನಗೊಂದು ಮಾಡಬೇಕು ಅಂತ ಆಸೆ ಆಯಿತು. ನನ್ನ ಪಾತ್ರದ ಹೆಸರು ಬಂದು ಟೋನಿ ಅಂತೇಳಿ. ಅವನೊಂದು ಕ್ರಿಮಿನಲ್ ಮೈಂಡ್ ಇರುವಂಥ ಒಂದು ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಒಂದು ಹಳ್ಳಿಯಲ್ಲಿ ಅವನದೇ ಒಂದು ಒಂದು ನಾಲ್ಕೈದು ಜನ ಫ್ರೆಂಡ್ಸ್ಗಳು ಅಂತ ಇರ್ತಾರೆ, ಅವ್ರದ್ದೊಂದು ಗ್ಯಾಂಗ್. ಅವರು ಏನು ಮಾಡ್ತಾರೆ, ಅವರು ಯಾವ ಥರ ಈ ಕತೆಗೆ ಪ್ರಭಾವ ಬೀರ್ತಾರೆ ಅನ್ನೋದು ಸಿನಿಮಾ ನೋಡಿದ್ರೆ ಗೊತ್ತಾಗ್ತದೆ.
ಹಾಂ, ಓಕೆ, ಸೂಪರ್ ಸರ್. ಇನ್ನು ನಿಮ್ಮದು ಸಿನಿಮಾಗೆ ಒಂದು ಕಾಮಿಡಿ ಝಲಕ್ನ ತುಂಬ ಜನ ನಟರಿದ್ದಾರೆ ನಿಮ್ಮ ಜೊತೆಗೆ ಸೇರಿ.
ಓಕೆ
ಸೊ ಯಾವ ಥರ ನಿಮ್ದು ಯಾವ ಯಾವ ನಿಮ್ಗೆ ಕನೆಕ್ಟ್ ಆಗುತ್ತೆ ಜನತೆಗೆ?
ಸರ್, ಏನಂದರೆ ಹೀರೋ ಸ್ನೇಹಿತರಲ್ವಾ, ಚಿಕ್ಕದ್ರಿಂದ ಬೆಳೆದು ಬಂದು ಅಂಥವ್ರು, ಅಲ್ಲಿ ಏನು ಆಗು ಹೋಗುಗಳು ಏನಾಗ್ತಿರುತ್ತೆ ಎಲ್ಲ ಗೊತ್ತು ತಿಳ್ಕೊಂಡು ಅದಕ್ಕೆ ಒಂದು ಇದಾಗೋದು.
ಹ್ಞೂ
ನಾನು ಆ್ಯಕ್ಚುಲಿ ಏಜ್ಡ್ ಪರ್ಸನ್ ಮಾಮು ಅಂತ, ಊರು ಹೆಂಗಸರಿಗೆಲ್ಲ ರವಕೆ ಹೊಲ್ದು ಹೊಲ್ದು ಸುಸ್ತಾಗ್ಬಿಟ್ಟಿರುತ್ತೆ.
ಹಾಂ ಹಾಂ
ಆ ಥರ ಕ್ಯಾರೆಕ್ಟ್ರು ನಮ್ಮ ನಿರ್ದೇಶಕರು ಬರೆದಿರೋದು. ಬಟ್ ತುಂಬ ಚೆನ್ನಾಗಿ ಬಂದಿದೆ.
ಹಾಂ
ಒಂದು ಖುಷಿ ಏನಂದರೆ, ಕ್ಯಾರೆಕ್ಟ್ರು ಮಾಡ್ತಾ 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 ಅಲ್ಲಿ ಏನಾದರೂ ಸರ್ ಈ ಥರ ಇಂಪ್ರೂವೈಸೇಷನ್ ಅಂದರೆ ಯೋಚನೆ ಮಾಡೋರು, ಓಕೆ ಸಿದ್ದು ಮಾಡಿ ಅನ್ನೋರು. ಅದು ಒಂದೇನೆಂದರೆ ಒಬ್ಬೊಬ್ಬರು ನಿರ್ದೇಶಕರು ಆ ಗೆ ಒಂದು ಕಟ್ಟುಪಾಡು ಹಾಕ್ಕೊಂಡಿರ್ತಾರೆ, ಆ ಕಟ್ಟುಪಾಡಲ್ಲಿ ಮೇಲೆ ಕತ್ತೋಕ್ಕೆ ಬಿಡಲ್ಲ, ಬಟ್ ಅದ್ರ ಕೆಳಗಡೆ ಇರೋಕ್ಕೂ ಬಿಡಲ್ಲ, ಅವ್ರಿಗೇನು ಬೇಕು ಅಷ್ಟೇ ತೊಗೊಂಡಿರ್ತಾರೆ. ಬಟ್ ಚೇತನ್ ಸರು ನಿಜವಾಗ್ಲೂ ಒಂದು ಹೇಳ್ಬೇಕಂದ್ರೆ ಅದು ಕರೆಕ್ಟ್ ಕನೆಕ್ಟಿವಿಟಿ ಆಗ್ತದೆ ಅಂದರೆ ಮಾತ್ರ ಮಾಡಿ ಸಿದ್ದು ಅನ್ನೋರು, ಇಲ್ಲಾಂದರೆ ಬೇಡ ಸಿದ್ದು ಓವರ್ ಅನಿಸುತ್ತೆ ಅನ್ನೋ. ಬಟು ನಮ್ಮ ಸ್ನೇಹಿತರ ಬಳಗದಲ್ಲಿ ಗಿಲ್ಲಿ ನಟ, ಚೇತನ್ ದುರ್ಗ, ಆಮೇಲೆ ಅಂಬರೀಷ್ ಅಂತ ಹುಡುಗ ಹೊಸ ಕಲಾವಿದ, ಅವನು ತುಂಬ ಮಾಡಿದ್ದಾನೆ. ಬಟ್ ಈ ಸಿನಿಮಾದಲ್ಲಿ ಒಂದು ಎಲ್ಲ ಒಂದು ಕ್ಯಾರೆಕ್ಟ್ರಿಗೆ ಜೀವ ತುಂಬಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
super. So thank you so much and all the best ನಿಮಗೆ. ಲಾಸ್ಟಲ್ಲಿ ಯಾವಾಗಲೇ ತೊಗೊಂಡಲ್ಲ ಅದನ್ನೇ ಕಂಟಿನ್ಯೂ ಮಾಡಿಬಿಟ್ಟು ನೀವು ಹೊರಟೋಗ್ಬಿಡಿ, ಫೋನ್ ಮಾತಾಡ್ಕೊಂಡು.
ಆಯ್ತು, ನೀವು ಹೊರಡಿ, ನಾವು ಮಾತಾಡ್ಕೊಳ್ತೀವಿ. ಆಯ್ತು ಆಯ್ತು ಆಯ್ತು, okay
So thank you so much sir, all the best.
Thank you, thank you, thank you.
okay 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 ಇಲ್ಲ ಇಲ್ಲ, Thank you thank you, ಸಿಗೋಣ.
ಇನ್ನೂ ನಾನು ಇಂಟರ್ವ್ಯೂ ಮುಗಿಸಲ್ಲ, ಅವ್ರು ಆಲ್ರೆಡಿ ಫೋನಲ್ಲಿ ಮಾತಾಡ್ತಾವ್ರೆ. ಹೌದಾ
Okay, thank you. Okay
sir? ನಿಮ್ಗೆ ಯಾವುದು ಕಾಲ್ ಬಂದಿಲ್ವಾ?
ಸರ್ ಬೇಡ ಅಂದ್ಕೊಳ್ತೀನಿ ಸರ್, ಯಾಕೆಂದರೆ ಫ್ಯಾಮಿಲಿ ಪ್ರಾಬ್ಲಮ್ಮು ಅಲ್ಲಿಗೆ ಬಿಟ್ಟೆ, ಇದು ಪ್ರೆಸ್ ಪ್ರಾಬ್ಲಮ್ ಅಂದರೆ ಕಷ್ಟ ಆಗುತ್ತೆ.
okay okay ಹಾಂ ಹಾಂ ಓಕೆ.
ಇವ್ರು ಏನ್ ಸರ್ ಇವ್ರು ಇಷ್ಟೊಂದು ಡಿಗ್ನಿಟಿ, ಸೂಪರ್ ನೀವು ಆ್ಯಕ್ಚುಲಿ ಸರ್. ಇವರಂತೂ ಹೊರಗಡೆನೆ ಬರ್ತೀವಿ, ಎಲ್ಲಿ ನೆಗೆಟಿವ್ ಆಗ್ಬಿಡುತ್ತೋ ಏನು ಕತೆ.
ಇಲ್ಲ sir, thank you thank you very ತುಂಬ ಚೆನ್ನಾಗಿ ನಡ್ಸ್ಕೊಂಡ್ರಿ.
ಆ್ಯಕ್ಚುಲಿ ಅವ್ರು ನೋಡಿ ಕ್ಯಾರೆಕ್ಟರ್ಗೆ ಹೋದ್ರು ಇನ್ನೂ ಹಾಗೇ ಇದ್ದಾರೆ. Thank you so much,
Thank you and
Thank you
thank you thank you thank you.
ಒಳ್ಳೇದಾಗ್ಲಿ sir, ಇಷ್ಟು
sir, nice to sir, nice.
ಹಾಗೆ ಎಲ್ರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀವಿ.
ಚೆನ್ನಾಗಿ.
ಇದೇ ಜೂನ್ ಇಪ್ಪತ್ತೊಂದನೇ ತಾರೀಕು ನಮ್ಮ ಸಿನಿಮಾ ನಿಮ್ಮ ಹತ್ತಿರದ ಥಿಯೇಟ್ರಲ್ಲಿ ಬರ್ತಾ ಇದೆ. ದಯವಿಟ್ಟು ಒಂದು ಥಿಯೇಟ್ರಿಗೆ ಬಂದು ನೋಡಿ. ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋ ಕನ್ನಡದ ಒಂದು ಕೂಗು ಕೇಳಿಸ್ತಾ ಇದೆ. ಬಹುಶಃ ಅದು ಈ Sambhavami yuge yuge ಸಿನಿಮಾ ನಿಗ್ಸತ್ತಂತ ನಾನು ಅನ್ಕೊಂಡಿದ್ದೀನಿ. ಯಾಕೆ ಅಂದರೆ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥ ಒಂದು ಸಿನಿಮಾ, ಪ್ರತಿಯೊಬ್ಬರು ಮನಸ್ಸಲ್ಲಿ ನಿಲ್ಲುವಂಥ ಸಿನಿಮಾ. ನೀವು ಒಂದ್ಸಲ ನೋಡಿದ್ಮೇಲೆ ನೀವೇ ನಾಲ್ಕು ಜನ ಕೇಳ್ತೀರಾ ಒಂದು ಒಳ್ಳೆ ಸಿನಿಮಾ ಬಂದಿದೆ ಕನ್ನಡದಲ್ಲಿ ಅಂತೇಳಿ. ಆ ಪ್ರಾಮಿಸ್ನ ನಾನು ಕೊಡ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಥಿಯೇಟ್ರಿಗೆ ಬಂದು ಫಸ್ಟ್ ಡೇ ಫಸ್ಟ್ ಶೋ ನೋಡಿ. ಆಟೋಮೆಟಿಕಲಿ ನೀವೇ ಈ ಸಿನಿಮಾನ ಗೆಲ್ಸಿರ್ತೀರಾ ನಿಮ್ಮ ಬಾಯಿ ಮಾತಿಂದ. Thank you, thank you so much.
ಮನೆ Okay, ಮನೆ ನಿಮಗೆಲ್ಲ ಹೇಳೋದೊಂದೇ, ಬಟ್ಟು ಯೂಟ್ಯೂಬಲ್ಲೇ ಇರಬೇಡಿ, ಸಿನಿಮಾ ಥಿಯೇಟ್ರಿಗೆ ಬನ್ನಿ. ಸಿನಿಮಾ ಥಿಯೇಟ್ರ್ ಆದಮೇಲೆ ಖಂಡಿತವಾಗ್ಲೂ ಅಮೆಜಾನ್ ಪ್ರೈಮಿಗೆ ಬರುತ್ತೆ ಬಿಡು ನಾಲ್ಕು ದಿನ ಆದಮೇಲೆ ಅಂತ ಯಾರೂ ಹಿಂದೆ ಇರಬೇಡಿ. ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ಗೆಲ್ಲಿಸ್ಬೇಕು, ಕನ್ನಡ ಹೊಸ ಪ್ರತಿಭೆಗಳನ್ನ ನೀವು ಬೆಳೆಸಬೇಕು ಅನ್ನೋದೇ ನಮ್ಮ ಉದ್ದೇಶ. Thank you very much, bye.